Audio Jungle.
ನಮಸ್ಕಾರ, Vishva Bandhu TVಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ರಮಾ ನಿವಾಸ ಐಬಿಯಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ನಿಂಗಪ್ಪ ಗುಳಿಪಲ್ಲಿ, HY Jarali, ನಿರ್ದೇಶಕರು, ಬಾಲ ವಿಕಾಸ ಅಕಾಡೆಮಿ, ಕರ್ನಾಟಕ ಸರ್ಕಾರ, ಶಂಕರ್ ಭೂತೇಗೌಡ, ರಂಗಪ್ಪ ಕನಕನವರು ಈ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಜಮಖಂಡಿ ತಾಲೂಕಿನ ಶ್ರೀ ಸುಕ್ಷೇತ್ರ ಮರೆಗುದ್ದಿಯ ಶ್ರೀ ಗುರು ದಿಗಂಬೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಮರೆಗುದ್ದಿಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ. ದಿನಾಂಕ 9-9-2025ರಿಂದ 10-9-2025ವರೆಗೆ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗುತ್ತೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Vishva Bandhu TV. Jamkhandi. ಸಂಪಾದಕರು ಲಕ್ಷ್ಮಣ್ ಕಾಂಬ್ಳೆ.
ಈ ಒಂದು 32ನೇ ಪುಣ್ಯಾರಾಧನೆಯನ್ನು ವಿಶೇಷವಾಗಿ ಮಾಡಬೇಕಂತ ತಿಳ್ಕೊಂಡು ಆ ಭಕ್ತ ಸಮೂಹ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ಬಹುಶಃ ನೇತೃತ್ವವನ್ನು ವಹಿಸೋದ್ರ ಜೊತೆಗೆ ಆ ಕಾರ್ಯಕ್ರಮದ ಆ ಮಠದ ಗೌರವ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸನ್ಮಾನ್ಯ ನಿಂಗಣ್ಣ ಎಸ್ ಗೋಳಿಪಲ್ಲಿ ಅವರೇ, ಗುತ್ತಿಗೌಡ್ರೆ ಹಾಗೂ ಮರಿಗುದ್ದಿ ಗ್ರಾಮದ ಹಿರಿಯರೇ, ಇದೆಲ್ಲರಿಗಿಂತ ಭಾಳ ಪ್ರಮುಖವಾಗಿ ಈ ಒಂದು ವಿಷಯವನ್ನು ವ್ಯಾಪಕವಾಗಿ ಪ್ರಚಾರ ಮಾಡಲು ಆಗಮಿಸಿರ್ತಕ್ಕಂಥ ಈ ಮಾಧ್ಯಮದ ಎಲೆಕ್ಟ್ರಾನಿಕ್ ಮಾಧ್ಯಮದ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಬಹುಶಃ ಇಲ್ಲಿವರೆಗೆ ನಿಂಗಣ್ಣ ಗೋಳಿಪಲ್ಲಿ ಅವರಿಗೆ ಕಾರ್ಯಕ್ರಮದ ಕುರಿತು ಭಾಳ ವಿಶೇಷವಾಗಿ ಮಾತನಾಡಿದರು. ಇನ್ನೊಂದು ಏನಂತಂದ್ರೆ, ಈ ಮಠದ ಪರಂಪರೆ ವಿಶೇಷವಾಗಿ ಪ್ರಚಾರ ಬಯಸಂಗಿಲ್ಲ, ಯಾರಿಂದ ಯಾವುದೇ ರೀತಿ ಹಣಕಾಸಿನ ಕೊರತೆ ಒಂದು ಸಹಿತ ತೊಗೊಳಂಗಿಲ್ಲ. ಅದಕ್ಕೆ ಅಂಥ ವಿಶೇಷವಾಗಿರ್ತಕ್ಕಂಥ ಮಠದ ಜಾತ್ರೆಯನ್ನು ಭಕ್ತ ಸಮೂಹ ಭಕ್ತಿಯಿಂದ ಎಲ್ಲರೂ ಕೂಡ್ಕೊಂಡು ಏನು ಮಾಡಕತ್ತಾರೆ ಅಂದ್ರೆ ಭಾಳ ವಿಜೃಂಭಣೆಯಿಂದ ಈ ವರ್ಷ 32ನೇ ವರ್ಷದ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ರಾಜಕುಮಾರ ಆದಿಯಾಗಿ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲ ಭಜನಾದವರು, ನಿಮ್ಮ ವಾತ್ಸಲ್ಯ ಸತಿ 30-40 ಗ್ರಾಮಗಳ ಭಜನಾ ಮಂಡಳಿ ಕೂಡ ಅಲ್ಲಿ ಸೇರ್ತಾರೆ. ಆಮೇಲೆ 20,000 ಜನಸಂಖ್ಯೆಗಟ್ಟಲೆ ಪ್ರಸಾದವನ್ನು ಮಾಡ್ತಾರೆ ಅಲ್ಲಿ ಆ ಒಂದು ಮಠದವರು. ಪ್ರತೀತಿ ತಾವೆಲ್ಲ ಬಹುಶಃ ಬಂದಿರಬೇಕು. ಅದಕ್ಕೆ ಅಂಥ ವಿಜೃಂಭಣೆಯ ಕಾರ್ಯಕ್ರಮಕ್ಕೆ ತಮ್ಮ ಅಳಿಲು ಸೇವೆ ಸಹಿತ ಭಾಳ ಅವಶ್ಯ ಐತಿ. ಇಂಥ ಒಂದು ಕಾರ್ಯಕ್ರಮದೊಳಗೆ ಇಲ್ಲಿ ಪ್ರವಚನ ಉಪ್ಪಿನ ಬೆಟಗೇರಿ ಸ್ವಾಮೀಜಿಯವ್ರಂದ್ರೆ ಭಾಳ ಪ್ರಸಿದ್ಧ ಅವರು ಇದಕ್ಕೆ ಪ್ರವಚನಕ್ಕೆ. ಅವ್ರ ಜೊತೆಗೆ ನನ್ನನ್ನು ಕೂಡ ಹಾಕ್ಯಾರ. ಆಮೇಲೆ ಬೇರೆ ಬೇರೆ ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯರು ಅಂದ್ರೆ ನಮಗೇನು ಅವಕಾಶ ಮಾಡಿಕೊಟ್ಟಾರ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ತೋಂಟದಾರ್ಯ ಸ್ವಾಮೀಜಿಯವರು ಈ ಮಠದ ಜಾತ್ರೆಯನ್ನು ಕೇವಲ ಇಷ್ಟಕ್ಕೆ ಇದು ಆಗಬಾರ್ದು, ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯಮಾನ್ಯರನ್ನು, ರಾಜಕೀಯ ವ್ಯಕ್ತಿಗಳನ್ನು, ಆಮೇಲೆ ಈ ಮಠದ ಭಕ್ತನ ಸತ್ಕಾರ ಮಾಡಬೇಕಂತ ತಿಳ್ಕೊಂಡು ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡಾರ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ RB ತಿಮ್ಮಾಪುರವರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್, ಸಕ್ಕರೆ ಸಚಿವರು, ಕೃಷಿ ಸಚಿವರು, ಬಸವನ ಬಾಗೇವಾಡಿ, ಆಮೇಲೆ ಸನ್ಮಾನ್ಯ ಶ್ರೀ ನಾಡೋಜ ಶ್ರೀ ಜಗದೀಶ್ ಕುರುಗಂಟಿ, ಶಾಸಕರು ಜಮಖಂಡಿ, ಸನ್ಮಾನ್ಯ ಶ್ರೀ JT Patil, ಅಧ್ಯಕ್ಷರು ಹಟ್ಟಿ ಚಿನ್ನದ ಗಣಿ, ಶಾಸಕರು ಬೀಳಗಿ, ಸನ್ಮಾನ್ಯ ಶ್ರೀ PH Pujar, ವಿಧಾನ ಪರಿಷತ್ ಸದಸ್ಯರು ವಿಜಯಪುರ, ಸನ್ಮಾನ್ಯ ಶ್ರೀ ಹನುಮಂತ ರುದ್ರಪ್ಪ ನಿರಾಣಿ, ವಿಧಾನ ಪರಿಷತ್ ಸದಸ್ಯರು ಆಮೇಲೆ ಸನ್ಮಾನ್ಯ ಶ್ರೀ ಸುನೀಲ್ ಗೌಡ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು, ವಿಜಯಪುರ, ಸನ್ಮಾನ್ಯ ಶ್ರೀ ಎಸ್.ಆರ್. ಪಾಟೀಲ್, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್, ಅಧ್ಯಕ್ಷರು, DCC bank Bagalkot, ಸನ್ಮಾನ್ಯ ಶ್ರೀ ಎಸ್.ಜಿ. ನಂಜಯ್ಯನಮಠ್, ಅಧ್ಯಕ್ಷರು, ಕಾಂಗ್ರೆಸ್ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಮುರುಗೇಶ್ ಆರ್. ನಿರಾಣಿ, ಮಾಜಿ ಸಚಿವರು, ಬೀಳಗಿ, ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ್, ಮಾಜಿ ಶಾಸಕರು, ಜಮಖಂಡಿ, ಸನ್ಮಾನ್ಯ ಶ್ರೀ ಜಿ.ಎಸ್. ನ್ಯಾಮಗೌಡ್, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ಶ್ರೀಮತಿ ವೀಣಾ ಕಾಶಪ್ಪನವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಕುಮಾರ್ ದೇಸಾಯಿ, ಕುಮಾರ್ ಚಂದ್ರಕಾಂತ್ ದೇಸಾಯಿ, ಅಧ್ಯಕ್ಷರು, ನಂದಿ ಶುಗರ್ಸ್, ಗಲಗಲಿ, ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಶಶಿಕಾಂತ್ ಗೌಡ ಪಾಟೀಲ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು, ನಂದಿ ಶುಗರ್ಸ್, ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಮುತ್ತು ವಿ ದೇಸಾಯಿ, ನಿರ್ದೇಶಕರು, ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಕೃಷ್ಣಾನಗರ ಹಾಗೂ ಈ ಎರಡು ಅವಳಿ ಜಿಲ್ಲೆಗಳ, ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಗಳ ಕೃಷ್ಣಾ ನದಿಯ ಹೋರಾಟ ಮುಳುಗಡೆ ಸಮಿತಿಯ ಅಧ್ಯಕ್ಷರು ಹೌದವರು. ಸನ್ಮಾನ್ಯ ಶ್ರೀ ಈರಣ್ಣ ಬಿ ನ್ಯಾಮಗೌಡ, ನಿರ್ದೇಶಕರು, ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಹನುಮಂತ ಮಾಗುಡಿ, ಗ್ರಾಮ ಪಂಚಾಯತ್ ಗೌರವಾನ್ವಿತ ಅಧ್ಯಕ್ಷರು, ಮರೇಗುದ್ದಿ, ಸನ್ಮಾನ್ಯ ಶ್ರೀ ಅರುಣ್ ಕಾರಜೋಳ, ಬಿಜೆಪಿ ಮುಖಂಡರು, ಮುಧೋಳ್, ಸನ್ಮಾನ್ಯ ಶ್ರೀ ಬಿ.ಎಸ್. ಸಿಂಧೂರ್, ಕಾಂಗ್ರೆಸ್ ಮುಖಂಡರು, ಜಮಖಂಡಿ, ಸನ್ಮಾನ್ಯ ಶ್ರೀ ರಾಹುಲ್ ಕಲುತಿ, ಅಧ್ಯಕ್ಷರು, ಅರ್ಬನ್ ಬ್ಯಾಂಕ್, ಜಮಖಂಡಿ, ಸನ್ಮಾನ್ಯ ಡಾಕ್ಟರ್ ಎಚ್.ಜಿ. ದಡ್ಡಿ, ಹೃದಯ ತಜ್ಞರು, ಜಮಖಂಡಿ, ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯ್ ಎಸ್. ಮೈತ್ರಿ, ಸಿದ್ಧಿವಿನಾಯಕ ಆಸ್ಪತ್ರೆ, ಜಮಖಂಡಿ, ಸನ್ಮಾನ್ಯ ಶ್ರೀ ಸುಶೀಲ್ ಕುಮಾರ್ ಬಗಲಿ, ಮಾಜಿ ಉಪಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಮುತ್ತಣ್ಣ ಹಿಪ್ರಿ, ಕಾಂಗ್ರೆಸ್ ಮುಖಂಡರು, ಜಮಖಂಡಿ, ಸನ್ಮಾನ್ಯ ಶ್ರೀ ಆನಂದ್ ಆರ್ ನಿಂಗಳಗಾವಿ, ಜಿಲ್ಲಾ ಅಧ್ಯಕ್ಷರು, ಬಿಜೆಪಿ ಯುವ ಮೋರ್ಚಾ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಎನ್.ಎಸ್. ಸೈಯದ್ ಜಮೀರ್, ಮಾನ್ಯ ಡಿವೈಎಸ್ಪಿ ಜಮಖಂಡಿ, ಸನ್ಮಾನ್ಯ ಶ್ರೀ ಮಲ್ಲಪ್ಪ ಮಡ್ಡಿ, ಸಿಪಿಐ ಜಮಖಂಡಿ, ಸನ್ಮಾನ್ಯ ಶ್ರೀ ಪಂಢರಿನಾಥ್ ಕೇಶವರಾವ್ ವೈದ್ಯ, ಇಂಜಿನಿಯರ್, ಜಮಖಂಡಿ, ಸನ್ಮಾನ್ಯ ಶ್ರೀ ಎ.ಆರ್. ಶಿಂದೆ, ಶ್ರೀಮಠದ ವಿನ್ಯಾಸಕರು ಹಾಗೂ ನಿರ್ದೇಶಕರು, ಅರ್ಬನ್ ಬ್ಯಾಂಕ್ ಜಮಖಂಡಿ, ಸನ್ಮಾನ್ಯ ಶ್ರೀ ದೊಡ್ಡಣ್ಣ ರುದ್ರಪ್ಪ ದೇಸಾಯಿ, ನಿರ್ದೇಶಕರು, TAPCMS Bilagi, ಸನ್ಮಾನ್ಯ ಶ್ರೀ ನಿಂಗಣ್ಣ ಎಸ್. ಗೋಳಿಪಲ್ಯ, ಅಧ್ಯಕ್ಷರು, ಶ್ರೀ ಬಸವೇಶ್ವರ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಗಲಗಲಿ ಹಾಗೂ ಅದರ ನೂತನ ಎಲ್ಲ ಸರ್ವ ನಿರ್ದೇಶಕರು ಕೂಡ ಸನ್ಮಾನವನ್ನು ಬಹಳ ಗೌರವಪೂರ್ವಕವಾಗಿ ಪೂಜ್ಯರು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವರಿವರೆನ್ನದೇ ಬಂದಿರತಕ್ಕಂಥ ಎಲ್ಲ ಭಕ್ತರನ್ನು ಬಹುಶಃ ಸತ್ಕರಿಸಿ ತಮ್ಮ ಸದ್ಭಾವವನ್ನು ತೋರಿಸ್ಬೇಕಂತ ತಿಳ್ಕೊಂಡ ಸನ್ಮಾನ್ಯ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ತೋಂಟದಾರ್ಯ ಸ್ವಾಮೀಜಿಯವರು ಅವರ ಮಠದ ಸದ್ಭಕ್ತರೊಂದಿಗೆ ಎಲ್ಲವ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಕೂಡ ತಮ್ಮದು ಕೂಡ ಒಂದು ಅಳಿಲು ಸೇವೆ ವಹಿಸೈತಿ. ತಾವು ಕೂಡ ತಮ್ಮ ಮಾಧ್ಯಮದ ಮೂಲಕ ನಾಡಿನಾದ್ಯಂತ ಈ ವಿಷಯ ಎಲ್ಲ ಪ್ರಚಾರ ಆಗಿ ಆ ಮಠದ ಒಂದು ಕಾರ್ಯವೈಖರಿ ಇನ್ನಷ್ಟು ಹೆಚ್ಚಾಕ ತಾವು ಕಾರಣಕರ್ತರಾಗ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಒಂದು ಮಾಧ್ಯಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳಿ, ತಾವು ಕೂಡ ಈ ಕಾರ್ಯಕ್ರಮಕ್ಕೆ, 2 ದಿನಗಳ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದೇನೆ.